Sapna book ಸ್ಟೋರ್ಗೆ ಹೋಗ್ಬಿಟ್ಟು ಎಷ್ಟೋ ದಿನ ಬುಕ್ ಹಿಂದೆಗಡೆ ರೇಟ್ ನೋಡ್ತಾ ಇದ್ದೆ ನಾನು. ಸ್ವಲ್ಪ ಮುನ್ನೂರು ನಾನ್ನೂರು ಹಂಗೆ ವಾಪಸ್ ಇಟ್ಬಿಟ್ಟು ವಾಪಸ್ ಬಂದುಬಿಡ್ತಾ ಇದ್ದೆ. ಅವರು ಮೂರು ಟ್ಯೂನ್ ಕೇಳಿಸಿದ್ರು ಐದೈದು ನಿಮಿಷದ್ದು. ಸೊ ನನಗೆ ಒಂದು ಟೈಮಲ್ಲಿ ಇರಿಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಆ ಮ್ಯೂಸಿಕ್ ಕನೆಕ್ಟ್ ಆಗಲಿಲ್ಲ, ಇರಿಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ನನ್ನ ಫ್ಲ್ಯಾಶ್ ಆಯಿತು, ಓ ನಾನು ಟೆನ್ ಸೆಕೆಂಡ್ಸ್ ರೀಲ್ಸಿಗೆ ಬಂದ್ಬಿಟ್ನಾ, ಅಂದರೆ ಟೆನ್ ಸೆಕೆಂಡ್ಸಲ್ಲೇ ನಂಗೆ ಕ್ಯಾಚ್ ಮಾಡಿಬಿಡ್ತೀನಾ ಅಂತ. ಸನ್ನಿವೇಶಗಳು ಅಥವಾ ನಡೆದಿರೋ ಒಂದು ಇದನ್ನು ಇಟ್ಕೊಂಡು ನೀವೊಂದು ನಿಜವಾದ ಜರ್ನಲಿಸಮ್ ಏನು ಮಾಡ್ತಾಯಿದ್ದೀರೋ, ಸೊ ನಮಗೆ ಅನ್ಸಿದ ಕತೆಗಳು ನಾವು ಹೇಳ್ತಾ ಹೋಗ್ತೀವಿ, ಅದು ಪ್ರೇಕ್ಷಕನ ತಲುಪಬೇಕು ಸರ್ ಅಷ್ಟೇ.
ಆಮೇಲೆ ನಿಮ್ಮಂಥ ಹುಡುಗರು ಬಹುಶಃ ಇವತ್ತಿನ ಕನ್ನಡ ಚಿತ್ರರಂಗದ ಅಳಿವು ಉಳಿವಿನ ಸಂಕ್ರಮಣ ಸ್ಥಿತಿ ಏನಿದೆಯಲ್ಲ, ಅದಕ್ಕೆ ನೀವೆಲ್ಲ ಉತ್ತರ ಕೊಡುವಂಥ ಶಕ್ತರು ಅಂತ ನಾನು ಭಾವಿಸಿದ್ದೇನೆ.
ಹಾಂ
ಅಲ್ಲ, ನಾನು ಹೇಳೋದು ನನ್ನ ಓದಿನ ಹಿನ್ನೆಲೆಯಲ್ಲೂ
ಹಾಂ ಸರ್,
ಬರಹಗಾರನಿಗೆ ಯಾವುದೇ ಚೌಕಟ್ಟಿರಬಾರ್ದು. ಆಮೇಲೆ ಅದು ಕಥೆ ಇರ್ಬೋದು, ಕಾದಂಬರಿ ಇರ್ಬೋದು, ಕಾವ್ಯ ಇರ್ಬೋದು, ಯಾವುದೇ ಒಂದು ಸೃಜನಾತ್ಮಕ ಪ್ರಕಾರ ಕೂಡ ಅದು ತನ್ನದೇ ಆದಂಥ ಚೌಕಟ್ಟನ್ನು ತಾನೇ ರೂಪಿಸ್ಕೊಳ್ತಾ ಹೋಗಬೇಕು.
ಸತ್ಯ ಸರ್ ಇದು.
ನೀವು ಚೌಕಟ್ಟು ಹಾಕ್ಕೊಂಡು ಬರೆಯೋದಿದೆಯಲ್ಲ, ಅದು ಬಹಳ ಸಾಮಾನ್ಯ ಬರಹ.
ಹೌದು ಸರ್, ನಿಜ ಸರ್.
ಅದು ನಿಜವಾದಂಥ ಸೃಜನಾತ್ಮಕವಾದಂಥ ಒಂದು ಡೆನ್ಸಿಟಿಯನ್ನು, ಆಳವನ್ನು, ಎತ್ತರವನ್ನು, ವಿಸ್ತಾರವನ್ನು ಹೊಂತದೆ ಅಂತ ನಾನಂತೂ ನಂಬೋದಿಲ್ಲ.
ಅದು ನಿಮ್ಮ ಎಕ್ಸ್ಪೀರಿಯನ್ಸ್ ಸರ್, ನೀವು ಕರೆಕ್ಟಾಗಿ ಹೇಳಿಬಿಟ್ರಿ.
ಹಾಂ,
ಬಟ್ ಇತ್ತೀಚೆಗೆ ಏನಂದರೆ ಒಂದಿಬ್ಬರಿಗೆ ಅವ್ರಿಗದು ಹಿಂದೆ ಮುಂದೆ ಹೋಗೋದು
ಕಾದಂಬರಿಯ ಈವರೆಗಿನ ಎಲ್ಲ ಇದಮಿತ್ತಮ್ ಅನ್ನುವಂಥ ಒಂದು ಬೌಂಡ್ರಿಯನ್ನು ಒಡೆದಾಕಿಯಲ್ಲ.
ಅದೇ ಸರ್ ಮಾಡಿದ್ದು ಅಷ್ಟೇ.
ಹಾಂ, ನಿಮ್ಮ ಅಮೀಬಾದಲ್ಲಿ ನಾನೊಂದು ನಿಮ್ಮ ಫ್ರೀ ಫೇಸು ಅಥವಾ ಇತ್ಯಾದಿ ಒಂದೆರಡು ಅಧ್ಯಾಯ ಓದಿದಾಗ ನನಗನ್ಸಿದ್ದು, ನೀವು ಹರಿವಿನೊಟ್ಟಿಗೆ ನೀವು ಸಾಗ್ತಾ ಇಲ್ಲ, ನೀವೇ ಹರಿವಾಗಿದ್ದೀರಿ.
ನಾನು ನನ್ನ ಬುಕ್ಸ್. ಹಾಂ ಸರ್, ಹಾಂ ಸರ್, ಹಾಂ ಸರ್,
ಅಂದರೆ ಅದಕ್ಕೆ ದಿಕ್ಕು ದಿಸೆ ಯಾವುದನ್ನು ನೀವು ಕಲ್ಪಿಸ್ಕೊಂಡಿಲ್ಲ, ನೀವು ಬರೀತಾ ಹೋಗ್ತಾ ಇದ್ದೀರಿ.
ಖಂಡಿತ ಇಲ್ಲ ಸರ್, ಅಷ್ಟೇ ಸರ್,
ಚೌಕಟ್ಟೋ ಚೌಕಟ್ಟಿಲ್ಲದ್ದೋ ಹೊಸ ಚೌಕಟ್ಟೋ ಅದು ವಿಮರ್ಶಕರ ಜವಾಬ್ದಾರಿ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಹಾಂ ಸರ್, ಓಕೆ,
ಆ ದೃಷ್ಟಿಯಲ್ಲಿ ನೀವು ಬರವಣಿಗೆ ಸಾಗ್ತಾ ಇದೆ ಅಂತ ನನಗನ್ನಿಸ್ತದೆ.
ಖಂಡಿತ ಸರ್. ಆಮೇಲೆ ಏನಾದ್ರು ತಪ್ಪಿದ್ದಾಗ ವಿಮರ್ಶಕರು ಹೇಳಿದ್ರೆ ನಾನು ಖಂಡಿತ ತಿದ್ಕೋತೀನಿ ಸರ್, ಅವ್ರಿಗೆ thanks ಹೇಳಿ ತಿದ್ಕೋತೀನಿ. ಬಟ್ ಬರವಣಿಗೆ ಪ್ಯಾಟ್ರನ್ ಹೇಳಿದ್ರೆ ನಂಗೆ ಅದು ಅರ್ಥ ಆಗಲ್ಲ. ಕಾರಣ ನನಗೆ ಬರೋದೇ ಇದು, ನೀನು ಇದು ಮಾಡಬೇಡ ಅಂತಂದರೆ ಅದು ನನಗೆ ಮಾಡದೇ ಇರೋದಕ್ಕಂತೂ ಆಗಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು ಸರ್ ಅಷ್ಟೇ. ಬಟ್ ಪಾಸಿಟಿವಾಗಿ ತುಂಬ ಚೆನ್ನಾಗಿದೆ ಸರ್. ಕೆಲವ್ರು ಏನಂದರೆ ನನಗೆ ತುಂಬ ದೊಡ್ಡದಾಗಿ ಹೇಳಿದ್ರು ಅವ್ರು. ಆ್ಯಕ್ಚುಲಿ ನಾನು ಮೊನ್ನೆ ಪಬ್ಲಿಷರ್ ಹತ್ರ ಬುಕ್ಸ್ ತೊಗೊಳಕ್ಕೆ ಬಂದಾಗ ಅಲ್ಲಿ ಅವ್ರು ತುಂಬ ಪುಸ್ತಕ ಓದ್ತಾರಂತೆ ಜಯನಗರದಲ್ಲಿ. ಓದ್ಬೇಕಾದ್ರೆ ಅವ್ರು ಮೆನ್ಷನ್ ಮಾಡಿ ಹೇಳಿದ್ರು, ಸರ್ ಇದು ನಾವು ಸುಮ್ಮನೆ ತೊಗೊಂಡು ಒಂದು ಕ್ಯೂರಿಯಾಸಿಟಿಗೆ beginning twenty minute twenty pages twenty five pages ನಮಗೆ ಟೈಮ್ ತೊಗೋತು ಸರ್, because ನೀವು ಕತೆನ ಯಾವುದೋ ಪಾಯಿಂಟಲ್ಲಿ ಸ್ಟಾರ್ಟ್ ಮಾಡಿಬಿಡ್ತೀರಾ, ಇದ್ದಕ್ಕಿದ್ದಂಗೆ ಏನೇನೋ ಹೇಳ್ತಾ ಹೋಗ್ತೀರಾ. ಇಪ್ಪತ್ತೈದು ಆ ಪೇಜ್ ಆದಮೇಲೆ ನಂಗೆ ಟೇಕ್ ಆಫ್ ಆಯಿತು ಸರ್. ನಾನು ಹತ್ತತ್ರ ಒಂದು ಒನ್ ವೀಕಲ್ಲಿ ಮುಗಿಸ್ಬಿಟ್ಟೆ. One of the best thing sir ಇದು. ಬಟ್ ನೀವು ಇದೇ ಥರ ನಾನ್ನೂರು ನಾಲ್ಕು ಪೇಜ್ ಇದೆ ಸರ್.
ಮುನ್ನೂರು ಚಿಲ್ಲರೆ ಇದೆಯಲ್ಲ ಪುಟ. ಹಾಂ,
ಸೊ ನೀವು ಯಾವುದೇ ಕಾರಣಕ್ಕೂ ಬದಲಾಯಿಸಬೇಡಿ, ನೀವು ಹೀಗೆ ಬರೀರಿ, ನಿಮ್ಮದೇನೋ ಒಂಥರ ಹಿಂದೆ ಮುಂದೆ ಎಲ್ಲ ನಮ್ಗೆ ಬ್ರೈನ್ ಕೆಲಸ ಕೊಡ್ತಾ ಇದ್ದೀರಾ, ಹೀಗೆ ಬರೀರಿ, ಪಾರ್ಟ್ ಟು ಯಾವಾಗ ಬಿಡ್ತೀರಾ ಅಂದರು. ಇಲ್ಲ ಸರ್, ಸ್ವಲ್ಪ ಟೈಮ್ ಆಗುತ್ತೆ, because ಮತ್ತೆ ಬಿಟ್ಕಾಯಿನ್ ಮಾರ್ಕೆಟ್
ಪಾರ್ಟ್ ಟು ಬಿಡ್ತೇನೆ ಅಂತ ನೀವು ಅದರಲ್ಲಿ ಅದಕ್ಕೆ ಬೇ ಅದಕ್ಕಾಗಿಯೇ ಒಂದು ಎರಡು ಮೂರು ಪುಟ ಬರೆದಿದ್ದೀರಿ.
ಒಂದು ಟ್ರೈಲರ್ ಇದೆ ಸರ್, ಅದು ನನಗದು ಹೊಸದೋ ಹಳೇದೋ ಗೊತ್ತಿಲ್ಲ ಸರ್, ಅದು ಸಿನಿಮೆಟಿಕ್ ಫಾರ್ಮುಲಾ ಅಂದ್ಕೊಳ್ಳಿ. ನಂಗೆ ಏನಂದರೆ ಲೈಕ್ ಕಮಿಟ್ ಆಗಬೇಕಿತ್ತು. ಜೊತೆಗೆ ಏನಂದರೆ ನಿಮ್ಗೆ ಆ ಟ್ರೈಲರ್ ಕೂಡ ಆ ಪಾತ್ರಗಳು ನಾನೇನು ಸೃಷ್ಟಿ ಆಗಿತ್ತೋ ಆ ಪಾತ್ರಗಳ ಉತ್ತುಂಗ ಮಟ್ಟನ ಆಲ್ರೆಡಿ ಹೇಳ್ಬಿಟ್ಟಿರ್ತೀನಿ. ಅಂದರೆ ನಿಮಗೆ ಆ ಪಾತ್ರಗಳ ಕ್ಲೈಮ್ಯಾಕ್ಸ್ ಹೇಳ್ದಂಗೆ, ಮತ್ತು ನೀವು ಅದನ್ನು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಪಾರ್ಟ್ ಟು ತೊಗೊಂಡು ಓದ್ತೀರಾ ಅಷ್ಟೇ. ಸೊ ಆ ಪ್ರಯತ್ನ ಒಂದಷ್ಟೇ ಸರ್.
ಈಗ ಅಮೀಬಾ ಕಾದಂಬರಿ ಒಬ್ಬ ಹೊಸ ಹುಡುಗ, ಹೊಸ ಬರಹಗಾರ, ಈ ಕಾಲದಲ್ಲಿ ಇವತ್ತಿನ ಹೊಸ ಜಗತ್ತಿನಲ್ಲಿ ನೀವು ನಿಂತು ಬರೆದಿದ್ದೀರಿ.
ಹೌದು ಸರ್.
ಯಾವ ರೀತಿ ಪ್ರತಿಕ್ರಿಯೆ ಬಂತು?
ಅದೇ ಸರ್, ಅಂದರೆ ಸದ್ಯಕ್ಕೆ ಏನಂದರೆ ಇನ್ನೂ ವಿಮರ್ಶೆಗಳು ಬರಬೇಕು ಆಚೆ ಕಡೆ. ಸೊ ನಂದೊಂದು ಪ್ರಯತ್ನ ಆ್ಯಕ್ಚುಲಿ, ಈಗ ನಿಮ್ಮ ಚಾನಲಲ್ಲಿ ತುಂಬ ಜನ ನೋಡ್ತಾರೆ, ಅದರಿಂದ ಒಂದು ಪ್ರಯತ್ನ ಸರ್. ಅಕಸ್ಮಾತ್ ಯಾರಾದರೂ ಈ ಪುಸ್ತಕ ತೊಗೊಂಡು ಓದಿ ನಿಮ್ಗೆ ಇಷ್ಟ ಆಗಲಿಲ್ವಾ, ನಾನು ಸೋಷಿಯಲ್ ಮೀಡಿಯಾಲಿದ್ದೀನಿ ಸರ್, ದಯವಿಟ್ಟು ನಂಗೊಂದು ಮೆಸೇಜ್ ಮಾಡಿದ್ರೆ ನೀವು ಆ ಪುಸ್ತಕನ ವಾಪಸ್ ಕಳಿಸಿ, ಅದ್ರ ಕೊರಿಯರ್ ಚಾರ್ಜು ಮತ್ತು ಪುಸ್ತಕಕ್ಕೆ ನೀವೇನು ಕೊಟ್ಟಿದ್ರೋ ಅದು ನಾನು ವಾಪಸ್ ಕೊಡ್ತೀನಿ. ಆದರೆ ನೀವು ಸಮಯ ವೇಸ್ಟ್ ಮಾಡಿದ್ದೀನಲ್ಲ, ಅದಕ್ಕೆ ನಾನು ತಲೆ ಬಗ್ಗಿಸಿ ಕ್ಷಮೆ ಕೇಳ್ತೀನಿ ಸರ್. ಅಕಸ್ಮಾತ್ ಯಾರಾದರೂ ಪುಸ್ತಕ ಓದೋದಕ್ಕೆ ಅಂದರೆ ಇದ್ದಾರೆ ಸರ್, ಇವತ್ತಿಗೂ ಇದ್ದಾರೆ ಪಾವರ್ಟಿ ಲೈನಲ್ಲಿ, ನಾನು ಅದರಿಂದನೇ ಬಂದಿದ್ದು.
ಹ್ಞೂ
ಇದೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಸಪ್ನಾ ಬುಕ್ ಸ್ಟೋರ್ಗೆ ಹೋಗ್ಬಿಟ್ಟು ಎಷ್ಟೋ ದಿನ ಬುಕ್ ಹಿಂದೆಗಡೆ ರೇಟ್ ನೋಡ್ತಾ ಇದ್ದೆ ನಾನು, ಸ್ವಲ್ಪ ಮುನ್ನೂರು ನಾನ್ನೂರು ಹಂಗೆ ವಾಪಸ್ ಇಟ್ಬಿಟ್ಟು ವಾಪಸ್ ಬಂದುಬಿಡ್ತಾ ಇದ್ದೆ. ಅದಕ್ಕೆ ನಾನು ಹಠಕ್ಕೆ ಬಿದ್ದು ನನ್ನ ಬುಕ್ಕನ್ನು ಕೇವಲ ಮುನ್ನೂರೈವತ್ತು ರೂಪಾಯಿ ಇಟ್ಟು ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಹೋದರೆ ಮುನ್ನೂರ ಹದಿನೈದು ರೂಪಾಯಿ ಸಿಗುತ್ತೆ.
ಹ್ಞೂ ಹ್ಞೂ
ಹಠಕ್ಕೆ ಬಿದ್ದು ಆ ರೇಟ್ ಇಟ್ಟಿದ್ದು. ನಿಮಗೆ ನಾನ್ನೂರು ನಾಲ್ಕು ಪೇಜ್ ಆ ಬುಕ್ ಮಾರ್ಕೆಟಲ್ಲಿ ಹೇಗಿದೆ ಅಂದರೆ ನಾನ್ನೂರು ನಾಲ್ಕು ಅಂದರೆ ಐನೂರು ಚಿಲ್ಲರೆ ಇಡಬೇಕಂತ ಅಂತಿತ್ತು ಸರ್. ಇಲ್ಲ, ನಾನು ಅದು ತುಂಬ ಫೈಟ್ ಮಾಡಿ ಇಲ್ಲ ಇದು ಮುನ್ನೂರ ಹತ್ತು ಮುನ್ನೂರ ಹದಿನೈದು ರೂಪಾಯಿಗೆ ಸಿಗಬೇಕು, because ನಾನು ವಾಪಸ್ ಹೋಗಿದ್ದೀನಲ್ಲ ಸರ್, ಅದು ಬೇರೆಯವ್ರಿಗೆ ಆಗಬಾರ್ದು ಅಂತ. ಅಕಸ್ಮಾತ್ ಆ ಪಾವರ್ಟಿ ಲೈನಲ್ಲಿ ಹಿಂದೆ ಇದ್ದು ಓದಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಅದೇ ಸೋಷಿಯಲ್ ಮೀಡಿಯಲ್ಲಿ ನನಗೆ ಮೆಸೇಜ್ ಮಾಡಿ, ನಾನು ಫ್ರೀಯಾಗಿ ನಿಮಗೆ ಬುಕ್ ಕಳಿಸ್ತೀನಿ ಸರ್. ನೀವು ಓದಿ, ನಿಮ್ಮ ನನ್ನ ಹತ್ರ ನಾನು ಫ್ರೀಯಾಗಿ ಕಳಿಸಿರೋ ಮುಕ್ತವಾಗಿ ನಿಮ್ಗೆ ಇಷ್ಟ ಆಗಲಿಲ್ವಾ, ಮುಕ್ತವಾಗಿ ಬರೀರಿ, ಏನೂ ತಪ್ಪಿಲ್ಲ, ಅದು ನಿಮ್ಮ ಪರ್ಸ್ಪೆಕ್ಟಿವ್ ಅಥವಾ ನಿಮ್ಮ ಅನುಭವ, because ನೀವು ಟೈಮ್ ಸ್ಪೆಂಡ್ ಮಾಡಿದ್ದೀರಾ. ಇದು ನಾನು ರಿಕ್ವೆಸ್ಟ್ ಮಾಡ್ಕೋಬಲ್ಲೆ ಸರ್, ಅಷ್ಟೇ.
ಈಗ ಈ ಪುಸ್ತಕದ ಒಂದು ಓದ್ತಾ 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 ಹೋದಾಗ ಕನ್ನಡದ ಜಗತ್ತು, ಕರ್ನಾಟಕದ ಜಗತ್ತು, ಬಿಟ್ಕಾಯಿನಲ್ಲಿ ಭಾಗವಹಿಸಿದವರು, ಅವರು ಸಿನಿಮಾದವರು ಇರ್ಬೋದು, ರಾಜಕೀಯದವರು ಇರ್ಬೋದು, ಅಥವಾ ಬೇರೆ ಬೇರೆ ಕ್ಷೇತ್ರದವರು ಇರ್ಬೋದು, ಆ ಥರದ ಎಲ್ಲ ಪಾತ್ರಗಳನ್ನು ನೀವೆಲ್ಲೋ ಒಂದು ಕಡೆ ತಂದ ಹಾಗೆ ಕಾಣುತ್ತೆ ಅದನ್ನು ನೋಡಿದಾಗ.
ಹಾಂ ಸರ್. ಹಾಂ ಸರ್, ನಿಜ ಸರ್. ಹಾಂ ಸರ್, ಇದೆ ಸರ್, ನಿಜ,
ಅದು ನಮಗೆ ರಿವೀಲ್ ಆಗ್ತಾ ಹೋಗ್ತದ ಓದ್ತಾ ಓದ್ತಾ ಹೋದಾಗ.
ಖಂಡಿತ ಆಗುತ್ತೆ ಸರ್. ನಿಮ್ಗಳಿಗೆ ಗೊತ್ತಾಗ್ಬಿಡುತ್ತೆ ಯಾರು ಏನು ಅಂತೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ಬಟ್ ಅಗೈನ್ ಅದೆಲ್ಲ ಓದಿದ್ಮೇಲೆ we are helpless, ಇಷ್ಟೇ ಸತ್ಯ. ನಾನು ಮೊನ್ನೆನೂ ಅದನ್ನು ಹೇಳಿದೆ, ಇದ್ದಕ್ಕಿದ್ದಂಗೆ ಪೆನ್ ಡ್ರೈವ್ ಸ್ಕ್ಯಾಮ್ ಎದೊಳ್ಬಿಡುತ್ತೆ, ಇದ್ದಕ್ಕಿದ್ದಂಗೆ ಅದನ್ನು ಮತ್ತೆ ಅರೆಸ್ಟ್ ಮಾಡ್ಕೊಂಬರ್ತಾರೆ. ಅದೊಂದು ಪಾನ್ ಅಷ್ಟೇ, ಆತನ ಒಂದು ಸ್ಕ್ಯಾಮ್ ಹೆಸರಲ್ಲಿ ಒಂದು ನಮಗೆ ತೊಗೊಂಬಂದು ತೋರಿಸಿದ್ರು ಅಷ್ಟೇ. ಇದ್ದಕ್ಕಿದ್ದಂಗೆ ತರ್ತಾರೆ, ಬಟ್ ಅದು ಇದ್ದಕ್ಕಿದ್ದಂಗೆ ಮಲ್ಕೊಳ್ಳುತ್ತೆ. ಆಮೇಲೆ ಒಂದು ಅನಿಸುತ್ತೆ ಸರ್,
ಇದೆಲ್ಲವೂ ಒಂದು ಕರ್ತೃ ಇರ್ತಾನೆ ಇದರ ಹಿಂದೆ.
ಖಂಡಿತ ಸರ್, ಖಂಡಿತ ಒಬ್ಬ ರೈಟ್ರ್ ಇದ್ದಾನೆ ಇದರಿಂದ.
ಹೌದೌದು.
ಹೌದು ಸರ್.
ಹೇಗಿರುತ್ತೆ ಅಂದರೆ, ಒಂದು ಅದನ್ನು ನಾನೇ ಬುಕ್ಕಲ್ಲಿ ಮೆನ್ಷನ್ ಮಾಡ್ತೀನಿ ಸರ್. ಯಾವುದೇ ಆಗಲಿ ಸಿಸ್ಟಮ್ ಹೇಗೆ ಅಂದರೆ, ಒಂದು ದೊಡ್ಡದೇನೋ ಒಂದು ದೊಡ್ಡ ಸ್ಕ್ಯಾಮ್ ಮಾಡಬೇಕಾದ್ರೆ ನಿಮಗೆ ಎಂಟರ್ಟೈನ್ ಕೊಡೋವಂಥ ಒಂದು ಚಿಕ್ಕದೊಂದು ವಿಷಯ ಅಂತ ಮುಂದೆ ಇಟ್ಬಿಡ್ತಾರೆ. ಅದು ನಿಮಗೆ ತುಂಬ ಚೆನ್ನಾಗಿ ಗೊತ್ತು ಸೀನಿಯರ್ ಜರ್ನಲಿಸ್ಟಾಗಿ. ನಾವೆಲ್ಲರೂ ಅದನ್ನು ಹಿಡ್ಕೊಂಡು ಎಳೆದಾಡ್ತಾ ಇರ್ತೀವಿ, ಆ ದೊಡ್ಡ ಸ್ಕ್ಯಾಮ್ ಈಸಿಯಾಗಿ ಆಗಿ ಹಿಂದೆ ಕಡೆ ಹೊಟ್ಟೋಗಿರುತ್ತೆ ಸರ್.
ಹೌದು, ಈಗ ನೋಡಿ ನೇಹನ ಪ್ರಕರಣ ಆಯಿತು.
ಹಾಂ ಸರ್.
ನೇಹನ ಪ್ರಕರಣ ಎಲ್ಲೋ ಒಂದು ಕಡೆ ಆಳುವ ಸರ್ಕಾರಕ್ಕೆ, ಅದರ ಎಡೆಬಿಡಂಗಿತನಕ್ಕೆ, ಅದರ ಅಸಂಬದ್ಧತನಕ್ಕೆ, ಅದು ವರ್ತಿಸಿದ ರೀತಿಗೆ ಅದು ಸರಿಯಾದ ಕಪಾಳ ಮೋಕ್ಷ ಮಾಡುತ್ತೆ ಅನ್ನುವಂಥ ಒಂದು ಸ್ಥಿತಿಯಲ್ಲಿತ್ತು.
ಹಾಂ ಸರ್, ನಿಜ. ಹೌದು ಸರ್. ಹಾಂ ಸರ್, ಖಂಡಿತ ಸರ್.
ಆವಾಗ ಪ್ರಜ್ವಲನ ಪೆನ್ಡ್ರೈವ್ ಎದ್ದು ಬಂತು ಅಲ್ವಾ?
ಅದು ಸತ್ತೋಯ್ತು ಸರ್ ವಿಷಯ ಅಷ್ಟೇ ಸರ್.
ಅಂದರೆ ಈಗ ನೇಹನ ಪ್ರಕರಣ ಆಗ್ಬೋದು, ಅಂಜಲಿ ಆಯಿತು. ಈಗ ನಿನ್ನೆ ನಾವು ಮಾತಾಡ್ತಾ ಇರುವಂಥ ಈ ಸಂದರ್ಭದ ಎರಡು ದಿನದ ಹಿಂದೆ ಬೆಳಗಾವಿಯಲ್ಲಿ ಆಯಿತು, ಮತ್ತೆ ಆಗಿದೆ.
ಹೌದು ಸರ್,
ಅದು ಯಾವುದೂ ಕೂಡ ಈಗ ನಮಗೆ ಮುಖ್ಯವಾಗೇ ಕಾಣ್ತಾ ಇಲ್ಲ.
ಖಂಡಿತ ಸರ್,
ನಮಗೀಗ ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ ಆ್ಯಂಡ್ ಪ್ರಜ್ವಲ್ ರೇವಣ್ಣ, ಅದು ನನ್ನನ್ನು ಸೇರಿ.
ಅಷ್ಟೇ. ಅಂದರೆ ಅಂದರೆ ವಿಷಯ ಮುಟ್ಟಿಸ್ಬೇಕಲ್ಲ ಸರ್.
ಈಗ ನಾನೇ ನಿಮಗೆ ಒಂದು ಸುಮ್ಮನೆ ವಿಷಯವಲ್ಲದ ವಿಷಯ ಆದರೂ ಹೇಳಬೇಕು.
ಹಾಂ ಸರ್,
ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡಿದಾಗ ಲಕ್ಷಗಟ್ಟಲೆ ಜನ ನೋಡ್ತಾರೆ.
ಹೌದು ಸರ್,
ನಾನು ಅಂಜಲಿ ಪ್ರಕರಣವನ್ನು ಅತ್ಯಂತ ಭಾವನಾತ್ಮಕ, ಯಾಕೆ ನಾನೊಂದು ಹೆಣ್ಣೆತ್ತವನು, ಹಾಗಾಗಿ ನನಗದು ರಿಲೇಟ್ ಆಗುತ್ತೆ.
ಖಂಡಿತ ಅರ್ಥ ಆಗಿದೆ.
ನಾನು ಅತ್ಯಂತ ಭಾವುಕನಾಗಿ ಒಂದು ರೀತಿ ಆಘಾತಗೊಂಡು ಮಾತಾಡಿದ್ದೇನೆ. ಬಟ್ ಅದು ಜನ ನೋಡಿಲ್ಲ.
Fact sir.
ಅಂದರೆ ಜನರ ಮನಸ್ಸಿನ ರಿದಮ್ಮು ಯಾವ ಲೆವೆಲಲ್ಲಿ ಕೆಲಸ ಮಾಡ್ತಾ ಇದೆ ಹಾಗಾದರೆ?
ನಾನು ಮೊನ್ನೆ ಒಬ್ಬರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ ಸರ್. ಇದು ಕೋಇನ್ಸಿಡೆನ್ಸ್ ಅಂದ್ಕೊಳ್ಳಿ, ನಮ್ಮೊಳಗಡೆ ನೀವು ಹೇಳಿದ್ರಲ್ಲ ನಮ್ಮೊಳಗಡೆ ಬದಲಾವಣೆ ಹೆಂಗಾಗಿದೆ ಅಂತ. ಅವ್ರು ನಾನೇನೋ ಟ್ಯೂನ್ ಮಾಡಿದ್ದೀನಿ ಅಂತ ಕೇಳಿಸಿದ್ರು ಸರ್. ಆ್ಯಕ್ಚುಲಿ ಅವರೊಬ್ಬ ಮ್ಯೂಸಿಷಿಯನ್, ಅಪ್ಕಮಿಂಗ್ ಮ್ಯೂಸಿಷಿಯನ್, ಒಂದು ಟ್ಯೂನ್ ಕೇಳಿಸಿದ್ರು. ಅವರು ಮೂರು ಟ್ಯೂನ್ ಕೇಳಿಸಿದ್ರು ಐದೈದು ನಿಮಿಷದ್ದು. ಸೊ ನನಗೆ ಒಂದು ಟೈಮಲ್ಲಿ ಇರಿಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಆ ಮ್ಯೂಸಿಕ್ ಕನೆಕ್ಟ್ ಆಗಲಿಲ್ಲ, ಇರಿಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ನನಗೆ ಫ್ಲ್ಯಾಶ್ ಆಯಿತು, ಓ ನಾನು ಟೆನ್ ಸೆಕೆಂಡ್ಸ್ ರೀಲ್ಸಿಗೆ ಬಂದ್ಬಿಟ್ನಾ, ಅಂದರೆ ಟೆನ್ ಸೆಕೆಂಡ್ಸಲ್ಲೇ ನಂಗೆ ಕ್ಯಾಚ್ ಮಾಡಿಬಿಡ್ತೀನಾ ಅಂತ. ಅಂದರೆ ಆ ಅನುಭವ ಮತ್ತು ಅಭಿರುಚಿ ಬದಲಾಗ್ತಾಯಿದೆ ಸರ್. ಅದು ಕಾಲ ಕಾಲಕ್ಕೆ ಬದಲಾಗುತ್ತೆ, ನಾವು ಆ ತಕ್ಕಂಗೆ ಹೋಗಬೇಕು. ಅದಿದೆಯಲ್ಲ ಸರ್, ನಾನು ನಿನ್ನೆನೂ ಯಾರಿಗೂ ಹೇಳಿದೆ, ಈಗೆಲ್ಲ ಡಿವೋರ್ಸ್ಗೆ ಬಿಗ್ಗೆಸ್ಟ್ ರೀಸನ್ ಏನೂ ಬೇಡ ಸರ್. ಹೆಂಡತಿ ಒಂದು ವಾರ ಮಾಡಿದ್ದ ಅಡುಗೆನೇ ಐದು ಹೊತ್ತು ಮಾಡಿದ್ರೆ ಸಾಕು, ಡಿವೋರ್ಸ್ ಆಗ್ಬಿಡುತ್ತೆ. ಅದೇ ಕಾರಣ ಇಟ್ಕೊಂಡು ಡಿವೋರ್ಸ್ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ.
ಅಲ್ಲ, ಡಿವೋರ್ಸಿಗೆ ಎಷ್ಟು ಕ್ಷುಲ್ಲಕ ಕಾರಣವನ್ನು ಕೊಡ್ಬೋದು ಅಂತ ನಿಮಗೆ ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ.
ಇದೊಂದು ಕಾರಣನೂ ಸೇರಿಸ್ಕೊಂಡ್ಬಿಡ್ತಾರೆ ಸರ್.
ಹಾಂ,
ಅಂದರೆ ಅಭಿರುಚಿ ತುಂಬ ಬದಲಾಗಿದೆ. ಅಂದರೆ ವೆರೈಟಿ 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 ಏನೋ ಬೇಕು, ಸ್ಪೈಸಿಯಾಗಿ ಏನೋ ಬೇಕು ನಿಮಗೆ. ಆ ಸ್ಪೈಸಿಯಲ್ಲೇ ಪೆನ್ ಡ್ರೈವ್ ಸ್ಪೈಸಿ, ಸಿಕ್ಕಾಪಟ್ಟೆ ಸ್ಪೈಸಿ
ಮತ್ತು ನೀವು ಹೇಗೆ ಹೇಳಿದ್ರಿ, ಐದು ದಿನ, ಒಂದು ವಾರದ ಅಥವಾ ಹದಿನೈದು ದಿನದಲ್ಲಿ ರಿಪೀಟೆಡ್ ಅಡುಗೆ ಮಾಡಿದ್ರೂ ಡೈವರ್ಸ್ ಆಗುತ್ತೆ ಅಂತ.
ಡಿಶ್.
I think ನೀವು ಇದನ್ನೇ ನಾಟನ್ನು ಇಟ್ಕೊಂಡು ವಿಸ್ತೃತವಾಗಿ ನೋಡಲಿಕ್ಕೆ ಹೋದರೆ ನಮಗೆ ಇವತ್ತು ಏಕ ವ್ಯಕ್ತಿ, ಏಕ ಜಾಗ, ಏಕ ಸನ್ನಿವೇಶ, ಅದರೊಟ್ಟಿಗೆ ಬದುಕು ಬೋರ್ ಆಗ್ತಾಯಿದೆ.
ಹಾಂ ಸರ್, ಖಂಡಿತ ಸರ್. ಆಮೇಲೆ ನಮ್ಮ
ನಾವು ಮದುವೆಯಿಂದ ಹಿಡಿದು ಎಲ್ಲವನ್ನು ಆಗಾಗ ಮತ್ತೆ ಮತ್ತೆ ಬದಲಾಯಿಸುವಂಥ ಯಾವುದೋ ಒಂದು ಸಿಂಡ್ರೋಮಕ್ಕೆ ಒಳಗಾಗ್ತಾ ಇದೆ.
ಖಂಡಿತ ಸರ್. ಅದು ಆ್ಯಕ್ಚುಲಿ ಎಷ್ಟು ಆಳವಾಗಿ ಹೇಳಿದ್ರಿ ನೋಡಿ, ಅದು ತುಂಬ ಮೀನಿಂಗ್ ಇದೆ. ಆಮೇಲೆ ಆ ನೀವು ಏಕ ವ್ಯಕ್ತಿಯಾಗಿದ್ದಾಗ ನಿಮ್ಮ ಆಳದೊಳಗಡೆ ನೀವು ಇಳಿತೀರ ಸರ್. ಆಳದೊಳಗಡೆ ನಿಮಗೆ ಕಾಣುತ್ತೆ. ಈಗ ನಾನೇನು ನಾನು ಶಾರ್ಟ್ ಫಿಲಮ್ ಏನು ಮಾಡಿದ್ದೀನೋ ಮತ್ತು ಬುಕ್ ಏನು ಬರ್ದಿದ್ದೀನೋ ಆ ಪಾತ್ರಗಳು ನನಗೆ ಕಂಡಿವೆ. ನಾನು ಇದು ಮುಂಚೆ ನೋಡಿಬಿಟ್ಟೆ ನಾನು ಬರದೆ ನಿಮಗೆ. ಅದು ಏಕಾಂತದಲ್ಲಿದ್ದಾಗ ಕಾಣ್ತು ಅನ್ಕೋತೀನಿ. ನಾನು ಈಗಲೂ ಬರೀಬೇಕಾದ್ರೆ ರೈಟಿಂಗ್ ನಾನು ಒಬ್ಬನೇ ಇದ್ಕೊಂಡು ಬರ್ಕೋತೀನಿ.
ಅಮೀಬಾವನ್ನು ಯಾಕೆ ಓದಬೇಕು?
ಒಂದು ಬಿಗ್ಗೆಸ್ಟ್ ಆ್ಯಕ್ಚುಲಿ ಒಬ್ಬ ರೈಟ್ರ ಫಸ್ಟ್ ಹೇಳ್ತೀನಿ ಸರ್. ಈಗ ಅದನ್ನು ವೆಬ್ ಸೀರೀಸಾಗಿ ಮಾಡಬೇಕಿತ್ತು. ಸೊ ಇದು biggest inspiration Shankar Nag sir, actually reason finally ಹೇಳಬೇಕಾದ್ರೆ.
ನೀವು ಅವ್ರಿಗೆ ಅರ್ಪಣೆ ಮಾಡಿದ್ದೀರಿ.
ಹೌದು ಸರ್, ಕಾರಣ ಇದೆ ಸರ್. ಅಂದರೆ ಅವರು ಸೂಪರ್. ನೀವು ಆ್ಯಕ್ಚುಲಿ ನೋಡಿದಿರಲ್ಲ ಸರ್ ಅವ್ರನ್ನ, ಹತ್ರದಿಂದ ನೋಡಿದ್ದೀರಾ, ಮಾತಾಡಿದ್ದೀರಾ, ಎಲ್ಲ ಆಗಿದೆ ನೋಡಿ. ಆ ವಿಷಯಕ್ಕೆ ನಾನು ನಿಮ್ಮ ಮುಂದೆ ಕೂರೋದಕ್ಕೆ ತುಂಬ ಖುಷಿ ಪಡ್ತೀನಿ ಸರ್. Because Shankar ಸರ್ನ ನೀವು ಹತ್ರದಿಂದ ನೋಡಿದ್ದೀರಾ. ಶಂಕರ್ ಸರ್ ಸೂಪರ್ ಸ್ಟಾರ್ ಆದಮೇಲೂ ಕೂಡ ನಿಮಗೆ ಬೀದಿ ನಾಟಕಗಳೆಲ್ಲ ಮಾಡೋರಲ್ಲ ಸರ್. ಅಂದರೆ ಕತೆ ಹೇಳೋದಕ್ಕೆ ಅವ್ರಿಗೆ ಪ್ಲ್ಯಾಟ್ಫಾರ್ಮ್ ಅಂತ ಇರ್ತಿರಲಿಲ್ಲ ಸರ್. ಪ್ರೇಕ್ಷಕ ಮುಖ್ಯ, ಅವನು ತಲುಪಿಸೋ ಮುಖ್ಯ ಅಷ್ಟೇ.
ಅವರು ಬದುಕಿಗೂ ಒಂದು ಪ್ಲ್ಯಾಟ್ಫಾರ್ಮ್ ಫಿಕ್ಸ್ ಮಾಡ್ಕೊಂಡಿರಲಿಲ್ಲ ಅವರು.
ನೋಡಿ ಎಷ್ಟು ನೀಟಾಗಿ ಹೇಳಿದ್ರೆ,
ಅವರು ಎಲ್ಲಾದರೂ ಬದುಕ್ತಿದ್ರು, ಹೇಗಾದರೂ ಬದುಕ್ತಿದ್ರು.
ಇದು ತುಂಬ ಚೆನ್ನಾಗಿದೆ ಸರ್. ಇದು ತುಂಬ ಅರ್ಥ ಇದೆ ಸರ್ ಇದರಲ್ಲಿ ನೀವು ಹೇಳಿದ್ರಲ್ಲಿ.
ಹಾಂ,
ಸೊ ಅದಕ್ಕೆ ಅವರ ಪ್ಲ್ಯಾಟ್ಫಾರ್ಮ್ ಇರ್ತಿರಲಿಲ್ಲ ಸರ್. ಅದಕ್ಕೆ ನಾನೇನು ಅಂದ್ಕೊಂಡೆ, ನಾವು ವೆಬ್ ಸೀರೀಸಾಗಿ ಬರೆದ್ವಿ, ಇದನ್ನು ತಲುಪಿಸ್ಬೇಕಾದ್ರೆ ಕಾದಂಬರಿ ಅಂತ ಹೋಗ್ತಿದ್ದೀವಿ. ಆ ಕಾದಂಬರಿಗೆ ನಾನು ಮತ್ತೆ ಹುಚ್ಚೆಬ್ಬಿಸ್ಕೊಂಡು ಮತ್ತೆ ನೀಟಾಗಿ ಬರೆದಿದ್ದೀನಿ. ಸೊ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿಬಿಡಲಿ ಅವನು ಕತೆನ ಅಂತ ಹೇಳಿ ನಾನು ಅದನ್ನು ನೀಟಾಗಿ ಕಾದಂಬರಿಗೆ ತಂದಿದ್ದೀನಿ ಸರ್. ಸೊ ನಿಮಗೆ ಒಂದು ವೆಬ್ ಸೀರೀಸ್ ನೋಡಿದ ಅನುಭವ ಸಿಗುತ್ತೆ. ಅದ್ರ ಜೊತೆಗೆ ಏನಂದರೆ ನಿಮಗೆ ಒಂದಷ್ಟು ಸ್ಕ್ ಎಲ್ಲನೂ ಏನಂದರೆ ಒಂದು ಎಲ್ಲರೂ ಹೊರಗಡೆ ನಿಂತ್ಕೊಂಡು ಮಾತಾಡ್ತೀವಿ. ಒಂದು ಸ್ಕ್ಯಾಮ್ ಅಂದರೆ ನಿಮಗೆ ಹತ್ತಲ್ಲ ಹದಿನೈದು ಪರ್ಸ್ಪೆಕ್ಟಿವ್ ದಿನ ದಿನಕ್ಕೆ ಬದಲು. ಇವತ್ತಿಗೂ ನಿಮಗೆ ಪೆನ್ಡ್ರೈವ್ ಇವತ್ತೊಬ್ಬ ನ್ಯೂಸ್ ಬಿಡ್ತಾನೆ, ಏನೋ ಅವ್ನು ಕಾಲ್ಪನಿಕನೂ ಬಿಟ್ಬಿಡ್ತಾನೆ. ಆ ರೀತಿ ನಿಮಗೆ ತುಂಬ ಪರ್ಸ್ಪೆಕ್ಟಿವ್ಸ್ ಇರುತ್ತೆ. ಸೊ ಒಂದು ಕಾದಂಬರಿ ಅಂತ ನಾವು ಹೊರಗಡೆ ತಂದಾಗ ಒಂದಷ್ಟು ರಿಸರ್ಚ್ ಮಾಡಿದ್ದಾಗ ನಿಮ್ಗೊಂದು ನಿಜವಾದ ಏನು ನಡೀತು ಅಂತ ಅಟ್ಲೀಸ್ಟ್ ಅಕ್ಯುರೇಟಾಗಿ ಒಂದು ನೈಂಟಿ ಪರ್ಸೆಂಟ್ ರೀಚ್ ಮಾಡಿರ್ತೀವಿ ಸರ್. ಆ ನೈಂಟಿ ಪರ್ಸೆಂಟ್ ನಿಮ್ಗೆ ಸತ್ಯ ಗೊತ್ತಾಗುತ್ತೆ. ಅಗೈನ್ ಅದನ್ನು ಹೇಳ್ತೀನಿ, ಎಂಟರ್ಟೈನಿಂಗ್ ಆಗಿರುತ್ತೆ, ಅದು ನಾನು ಪ್ರಾಮಿಸ್ ಮಾಡ್ತೀನಿ ಸರ್.
ಮಾರಾಟದಲ್ಲಿ ಹೇಗಿದೆ?
ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಮೊನ್ನೆ ಅದೇ ಹೇಳಿದ್ನಲ್ಲ, ನಮ್ಮ ತಂದೆ ಒಂದು ಬ್ಯಾಡ್ ನ್ಯೂಸ್ ಬಂತು, ಅದ್ರ ಜೊತೆಗೆ ಫೈವ್ ಹಂಡ್ರೆಡ್ ಕಾಪೀಸ್ ಸೇಲ್ ಆಗಿದೆ ಅಂತ ಬಂತು ಸರ್. ಒಬ್
ಎಷ್ಟಾಯಿತು, ಎಷ್ಟು ಕಾಲ ಆಯಿತು ಬಿಡುಗಡೆಯಾಗಿ?
ಸರ್ I think ಈಗ actually May first week something sir actually sir.
ಭಾಳ ಶಾರ್ಟ್ ಟೈಮಲ್ಲಿ ಐನೂರು ಪ್ರತಿ.
ತುಂಬ ನನಗೆ ಒಬ್ಬರು ಪಬ್ಲಿಷರ್ ಸರ್, ತುಂಬ ದೊಡ್ಡ ಪಬ್ಲಿಷರ್ ಫೋನ್ ಮಾಡಿ, ರೆಕಾರ್ಡ್ ಸರ್ ಇದು ತುಂಬ ದೊಡ್ಡ ದೊಡ್ಡವ್ರು ಘಟಾನುಘಟಿಗಳೇ, ಅವ್ರು ಸಾವಿರ ಬುಕ್ ರಿಲೀಸ್ ಮಾಡೋದು ಸೇಲ್ ಮಾಡೋದಕ್ಕೆ ಒಂದೂವರೆ ವರ್ಷ ಕಷ್ಟಪಡ್ತಾರೆ, ನೀವು ಆಲ್ರೆಡಿ ಆಗಿದೆ, ಇನ್ನೂ ಬೇಗ ಕವರ್ ಆಗಿಬಿಡುತ್ತೆ ನಿಮಗೆ ಅಂತ. ಅದು ಪ್ರಯತ್ನ ಸರ್. ಆಮೇಲೆ ಇದಕ್ಕೆಲ್ಲ ಕಾರಣ ನಿಮ್ಮ ಥರದವ್ರೆ ಸರ್. ನೀವು ಕರ್ಸ್ ಮಾತಾಡ್ತಾ ಇಲ್ಲಿ ನೋಡಿದಾಗಲೂ ಈ ಬುಕ್ ಸೇಲ್ ಆಗುತ್ತೆ ಅಂತ ನಂಗೆ ಗೊತ್ತು ಸರ್. ಅದು ನಿಮ್ಮೆಲ್ಲರ ಹೆಲ್ಪಿಂದ ಆಗ್ತಾಯಿದೆ ಸರ್. ಇಷ್ಟೇ
what next? ಮುಂದೇನು Bhagiratha?
ಸರ್. ಖಂಡಿತ ವರ್ಕ್ ಇದೆ ಸರ್. ಈಗ ಈ ವರ್ಷ ಬರುತ್ತೆ ಸರ್.
ನಿಮ್ಮ Bhagiratha ಪ್ರಯತ್ನ ಮುಂದುವರಿತದೆ.
ಆ್ಯಕ್ಚುಲಿ ಒಂದು ವೆಬ್ ಸೀರೀಸು ಸಿನಿಮಾನೋ ಖಂಡಿತ ಬಂದೇ ಬರುತ್ತೆ ಸರ್ ಆ ಪ್ರಯತ್ನ.
ಹ್ಞೂ
ಅದ್ರ ಜೊತೆಗೆ ಒಂದು ಕಾದಂಬರಿ, ಅದು ಹೇಳಿದ್ನಲ್ಲ ಸರ್, ಐತಿಹಾಸಿಕ ಕಾದಂಬರಿ, ಅದು ಖಂಡಿತ ತೊಗೊಂಬರ್ತೀನಿ. Because ಸಾಹಿತ್ಯ ಲೋಕ ನಂಗೆ ತುಂಬ ಖುಷಿ ಕೊಟ್ಟಿದೆ ಸರ್, ರೆಕಗ್ನೈಸೇಷನ್ ಕೊಟ್ಟಿದೆ. ಸೊ ಈಗ ನಿಮ್ಮ ಮುಂದೆ ಬಂದು ಕೂಣಿಸಿದೆ.
ನಿಮ್ಮ ನಿರ್ದೇಶನದ ಆ ಗತ್ತು ಗಮ್ಮತ್ತು, ನಿಮ್ಮ ಸೃಜನಾತ್ಮಕತೆಯ ಒಂದು ವಿಶೇಷತೆ, ಬರವಣಿಗೆ, ನಿಮ್ಮ ರೂಪ ಸ್ವರೂಪ, ನಿಮ್ಮ ಸಾಫ್ಟ್ನೆಸ್ಸು, ಇವೆಲ್ಲ ನಿಮಗೆ ಏನನ್ನು ತಂದುಕೊಟ್ಟಿದೆ?
ಅಂದರೆ
ಬದುಕಲ್ಲಿ ಏನನ್ನೆಲ್ಲ ತಂದುಕೊಟ್ಟಿದೆ?
ಗೊತ್ತಿಲ್ಲ ಸರ್, ನನಗೆ ಇದಕ್ಕೇನು ಆನ್ಸರ್ ಮಾಡಬೇಕು ಅಂತ ಗೊತ್ತಿಲ್ಲ. ಕಾಲ ನಿರ್ಧಾರ ಮಾಡುತ್ತೆ ಅಂತ ನಂಬ್ತೀನಿ ಸರ್. ಅಟ್ಲೀಸ್ಟ್ ಈಗ ನಿಮ್ಮಂಥವ್ರ ಸ್ನೇಹ ಆಶೀರ್ವಾದ ತಂದುಕೊಟ್ಟಿದೆ ಸರ್ ಅಷ್ಟೇ.
ಬದುಕೇನು ಮುಂದೆ?
ಸಿನಿಮಾ ಸರ್, ಕೆಲಸಗಳಿವೆ, ಮುಂದುವರ್ಸೋಣ.
ಹ್ಞೂ.
ಅದೇ ಸರ್, ಈಗ ಈಗ ನೀವು ನೀವು ಕೂಡ ಒಬ್ಬರು ಆರ್ಟಿಸ್ಟೇ, ಒಬ್ಬ ಸೀನಿಯರ್ ಜರ್ನಲಿಸ್ಟಾಗಿ ಇವತ್ತು ಮಾಡ್ರೇಟ್ ಆಗಿರೋ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಬಂದು ಸಿಂಹ ಗರ್ಜನೆ ಮಾಡ್ತೀರಾ ನೀವು. ಇದು ಓಪನ್ ಆಗಿ ಹೇಳ್ತೀನಿ. ಅಂದರೆ ನಾನು ನೋಡಿಲ್ಲ ಸರ್ ಆ ಥರ ಬಯಾಸ್ ಇಲ್ಲದೆ ಡೈರೆಕ್ಟಾಗಿ ಮಾತಾಡ್ತಿದ್ಯಲ್ಲ, ಅದು ಒಂಥರ ಸಿಂಹ ಗರ್ಜನೆ ನಿಮ್ಮದು. ಆ ಫ್ರೆಂಚ್ ಬಿಯರ್ಡ್ ಬೇರೆ, ಒಂದು ಸಿಂಹ ಗರ್ಜನೆ ಥರ ಇರುತ್ತೆ ನಿಮ್ಮದು. ಸೊ ಈಗ ನೀವು ಆರ್ಟಿಸ್ಟಾಗಿ ನೀವು ಪರ್ಫಾರ್ಮ್ ಮಾಡ್ತಾಯಿದ್ದೀರಾ, ಈಗ ನಾನು ಆ ಒಬ್ಬ ಆರ್ಟಿಸ್ಟಾಗಿ ನಾನು ನನ್ನ ರೈಟಿಂಗ್ ಅಥವಾ ಸಿನಿಮಾ ಮುಖಾಂತರ ಪರ್ಫಾರ್ಮ್ ಮಾಡ್ತಾ ಹೋಗ್ತೀನಿ. ಆಮೇಲೆ ಆ ಕತೆಗಳು ಸರ್ ಅಷ್ಟೇ. ಈಗ ನೀವೇ ಹೇಗೆ ಒಂದು ಸನ್ನಿವೇಶಗಳು ಅಥವಾ ನಡೆದಿರೋ ಒಂದು ಇದನ್ನು ಇಟ್ಕೊಂಡು ನೀವೊಂದು ನಿಜವಾದ ಜರ್ನಲಿಸಮ್ ಏನು ಮಾಡ್ತಾಯಿದ್ದೀರೋ, ಸೊ ನಮಗನ್ಸಿದ ಕತೆಗಳು ನಾವು ಹೇಳ್ತಾ ಹೋಗ್ತೀವಿ, ಅದು ಪ್ರೇಕ್ಷಕನ ತಲುಪಬೇಕು ಸರ್ ಅಷ್ಟೇ. ಆಮೇಲೆ ದೊಡ್ಡ ದೊಡ್ಡ ನಂಬರ್ ತಲುಪಿದಷ್ಟು ಬಹಳ ಸಂತೋಷ ಆಗುತ್ತೆ. ಹಾಗೇನು ಹೇಳ್ತೀವಲ್ಲ, ಏನೇ ತಪ್ಪಾದರೂ ದಯವಿಟ್ಟು ಕ್ಷಮಿಸಿ, ತಿದ್ಕೊಂತೀವಿ, ತಿದ್ಕೋತೀನಿ ಸರ್.
ಅಮ್ಮ ಏನು ಹೇಳ್ತಾರೆ ನಿಮ್ಮ ಬೆಳವಣಿಗೆಗೆ?
ಈಗ ಫಸ್ಟ್ ಟೈಮ್ ಅಲ್ವಾ ಸರ್, ಅಂದರೆ ಅಟ್ಲೀಸ್ಟ್ ನಾನು ಅವೆಲ್ಲ ಹೇಳಿದ್ನಲ್ಲ, ಸಾಹಿತ್ಯದಿಂದ ಅಟ್ಲೀಸ್ಟ್ ನಾನು ಒಂದು ಎರಡು ಮೂರು ಕಡೆ ಕಾಣಿಸ್ಕೋತಾ ಇದ್ದೀನಿ, ಅವ್ರು ತುಂಬ ಸಂತೋಷ ಪಡ್ತಾರೆ ಸರ್. ಅದೇ ಈಗ ಈ ವಿಡಿಯೋ ಕಾಯ್ತಾ ಇರ್ತಾರೆ ಅವರು, ಯಾವಾಗ ಇದು ಬರುತ್ತೆ ಅಂತ.
ಸಹೋದರಿ, ನಿಮ್ಮ ಸಿಸ್ಟ್ರು?
ಹಾಂ ಸರ್, ಅಂದರೆ ಅವರು ವ್ಯಕ್ತಪಡಿಸಲ್ಲ. I think she is also happy.
ನೀವು ಅನ್ಮ್ಯಾರಿಡ್ ಅಲ್ಲ?
ಹಾಂ, ನಾನು ಅನ್ಮ್ಯಾರಿಡ್ ಸರ್, I am ತುಂಬ ಸಂತೋಷವಾಗಿದ್ದೀನಿ.
ಹೌದಾ?
ಹಾಂ, ಕೆಲಸ ಮಾಡಿ ಅಂದರೆ because ನನ್ನ ಹುಚ್ಚಿಗೆ ಒಂದು ಹೆಣ್ಮಕ್ಳ ಜೀವನ ಹಾಳು ಮಾಡಬಾರ್ದಲ್ಲ ಸರ್. ಈಗ ನನಗೆ ಹುಚ್ಚಿದೆ.
ನಿಮ್ಮನ್ನು ಯಾರು ಲವ್ ಮಾಡ್ತೀನಿ ಅಂತ ಬಂದಿಲ್ಲ?
ಇಲ್ಲ ಸರ್, ಆರಾಮಾಗಿದ್ದೀವಿ. ಅದು ಇರುತ್ತಲ್ಲ ಸರ್, ಎಲ್ಲರಿಗೂ ಒಂದು ಫ್ಲ್ಯಾಶ್ ಬ್ಯಾಕು, ಆ ಥರ ಒಂದು ಫ್ಲ್ಯಾಶ್ ಬ್ಯಾಕ್ ಹೊರಟೋಗಿದೆ. ಬಟ್ ತುಂಬ ಈಗ
ಓ, ಆ ಥರ ಜೀವನದಲ್ಲಿ ಒಂದು ಘಟನೆ ಆಗಿದೆ.
ಆ ಇರುತ್ತಲ್ಲ ಸರ್, ಯಾರಿಗಿಲ್ಲ ಸರ್, ಮೂವತ್ತ್ಮೂರು ವರ್ಷ ನನಗೆ ಯಾರಿಗಿಲ್ಲ ಸರ್, ಎಲ್ರಿಗೂ ಒಂದು ಇರುತ್ತಲ್ಲ ಸರ್.
ಯಾಕೆ ಹಾಗಾಯ್ತು ಅದು?
ಇರುತ್ತೆ ಸರ್, ಅವ್ರದ್ದು ಅವ್ರದ್ದೇ ರೀಸನ್ಸ್ ಇರುತ್ತೆ. ಆಮೇಲೆ ತುಂಬ ಖಂಡಿತ ಇದೆ ಸರ್, ಅದು ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಇದೆ ನನ್ನ ಮೇಲೆ.
ದುಡ್ಡು ಕಾರಣ ಆಯಿತಾ? ಅಲ್ಲ, ಅಂದರೆ ದುಡ್ಡನ್ನು ಮೀರಿ ಭಾವವನ್ನು, ಸ್ವಭಾವವನ್ನು, ನಿಮ್ಮ ವ್ಯಕ್ತಿತ್ವವನ್ನು ನಿಜವಾಗಿಯೂ ನಿರ್ಮಲವಾಗಿ ಪ್ರೀತಿಸುವ ಪ್ರೀತಿ ಇಲ್ಲವೂ ಹಾಗಾದರೆ?
ನಾನು ಅದು ಖಂಡಿತ ಇವತ್ತವರೆಗೂ ನಂಗೆ ಸಿಕ್ಕಿಲ್ಲ ಸರ್, ನನಗೆ ಅನುಭವ ಆಗಿಲ್ಲ. ಮೇ ಬಿ ಅದಕ್ಕೆ ನನ್ನ ಬುಕ್ಕಲ್ಲೂ ಎಲ್ಲೂ ಕಾಣಲ್ಲ ಅನಿಸುತ್ತೆ, ವಿಚಿತ್ರವಾದ ಪ್ರೀತಿಗಳು ಕಾಣುತ್ತೆ ಅನಿಸುತ್ತೆ. ನಾನು ಇನ್ನೂ ಅನುಭವ ಅದನ್ನು ಪಡೆದಿಲ್ಲ. ನನ್ನ ತಾಯಿ ಪ್ರೀತಿ ಇದೆ ಸರ್. ಆಮೇಲೆ ನಿಮ್ಮ ಮನೇಲಿ ಹೇಗೆ ಪೆಟ್ಟಿದೆಯೋ ನಮ್ಮ ಮನೇಲಿ ಎರಡು ಪರ್ಷಿಯನ್ ಕ್ಯಾಟ್, ನನ್ನ ಮಕ್ಕಳು, ನನ್ನ ಬುಕ್ಕಲ್ಲಿ ಬರೆದಿರ್ತೀನಿ. ನಿಮಗೆ ಕ್ಯಾಟ್ಸ್ ಬಂದು ಇಪ್ಪತ್ನಾಲ್ಕು ಗಂಟೆಲಿ ಹದಿನೆಂಟರಿಂದ ಹತ್ತೊಂಬತ್ತು ಗಂಟೆ ನಿದ್ರೆ ಮಾಡುತ್ತೆ ಸರ್. ಆ್ಯಕ್ಚುಲಿ ಅದ್ರ ದೇವ್ರು ಸೃಷ್ಟಿ ಮಾಡಿರೋ ರೀತಿ. ಬಟ್ ನನ್ನ ಕ್ಯಾಟ್ಸ್ ಈ ಬುಕ್ ಬರಿಬೇಕಾದ್ರೆ ನನ್ನ ಪಕ್ಕದಲ್ಲಿ ಕೂತು ಬರೆಸಿದ್ದಾರೆ ಸರ್. ಅವರು ನಾನು ಋಣಿಯಾಗಿದ್ದೀನಿ, ನನ್ನ ಮಕ್ಕಳವರಿಬ್ಬರು ಅವ್ರು ಋಣಿಯಾಗಿದ್ದೀನಿ. ಈ ನಿಷ್ಕಲ್ಮಶವಾದ ಪ್ರೀತಿ ನಂಗೆ ತುಂಬ ಸಂತೋಷ. ಅಲ್ಲಿ ನೋಡಿದ್ದೀನಿ, ಮನುಷ್ಯರಲ್ಲಿ ನಾನು ನೋಡಿಲ್ಲ, ಸ್ನೇಹಿತರಲ್ಲಿ ನೋಡಿದ್ದೀನಿ ಸರ್. ಹೇಳಬೇಕಾದ್ರೆ ಈ ಪುಸ್ತಕ ಹೊರಗಡೆ ತರೋದ್ರಲ್ಲಿ ಫೈನಾನ್ಷಿಯಲಿ ನಾನು ಅವೆಲ್ಲ ಸಾಲ ಗೀಲ ಹೇಳಿದ್ನಲ್ಲ, ಆ ಫೈನಾನ್ಷಿಯಲಿ ಹೆಲ್ಪ್ ಮಾಡಿದ್ರೆ ನನ್ನ ಫ್ರೆಂಡ್ ಪ್ರಶಾಂತ್ ಆರಾಧ್ಯ ಅಂತ ಆತ, ನಾನು ಒಂದು ರೂಪಾಯಿ ಹಾಕಿಲ್ಲ ಸರ್. ಈಗ ಇಂಗ್ಲೀಷ್ ಟ್ರಾನ್ಸ್ಲೇಷನು ಕೂಡ ಆತನಿಂದನೇ, ಆತನಿಗೆ ಅದೇನು ಹುಚ್ಚೋ ಏನೋ ಗೊತ್ತಿಲ್ಲ, ನನ್ನ ಹುಚ್ಚನ್ನ ಆತ ಸಪೋರ್ಟ್ ಮಾಡ್ತಿದ್ದಾನೆ. ಅದು ಬಿಟ್ಟು ಒಂದು ಸಣ್ಣ ಗ್ರೂಪ್ ಇದೆ ನಮ್ಮದು. ನನ್ನ ತ ತಂಗಿ ಒಬ್ಳಿದ್ದಾಳೆ ಮೇಘನಾ ಅಂತ, ಕಿರಣ್ ಕುಮಾರ್ ಅಂತ, ಸಾಗರ್ ಅಂತ, ನಿಖಿಲ್ ಅಂತ, ಒಂದಿಷ್ಟು ಸಣ್ಣ ಗ್ರೂಪ್ ಇದೆ. ಇವರು ನನ್ನ ಹುಚ್ಚನ್ನ ಸಪೋರ್ಟ್ ಮಾಡ್ತಾರೆ ಸರ್.
ಅದೇನೋ ಗೊತ್ತಿಲ್ಲ, ನನಗೂ ಇವತ್ತಿಗೂ ಗೊತ್ತಿಲ್ಲ, ಋಣ ಹೆಂಗೆ ತೀರಿಸ್ಬೇಕು ಗೊತ್ತಿಲ್ಲ ಸರ್.
ಬದುಕು ಬದಲಾಗುತ್ತೆ,
ಗೊತ್ತಿಲ್ಲ ಸರ್, ಪ್ರಯತ್ನ
ಭಾವವು ಬದಲಾಗ್ಬೋದು.
ನೋಡೋಣ ಸರ್. ಅದೇ ಸಿನಿಮಾ ಕೊಡೋ ಒಂದು ಹೈ ಇದೆಯಲ್ಲ ಸರ್, ಅದೆಲ್ಲೂ ಸಿಗಲ್ಲ ಸರ್.
ನಿಮ್ಮನ್ನು ನಿಜವಾಗಿ ಪ್ರೀತಿಸುವ ಒಂದು ಜೀವವೂ ಬರ್ಬೋದು.
ನೋಡೋಣ ಸರ್. ಅಂದರೆ ನಂಗೆ ಇದಕ್ಕಿಂತ ಜಾಸ್ತಿ ಈಗ ನಾನು ನೆಕ್ಸ್ಟ್ ಟೈಮ್ ಒಂದು ವೆಬ್ ಸೀರೀಸ್ ಮಾಡಿದೆ ಅಂದ್ಕೊಳ್ಳಿ, ನೀವು ಅದನ್ನು ನೋಡಿ ನಾನು ಹಿಂಡಿದ್ರೆ ನಂಗೆ ತುಂಬ ಖುಷಿ, ನಿಮ್ಮ ಹತ್ರ ಮಾತಾಡೋದು ತುಂಬ ಖುಷಿ ನಂಗೆ. ಈ ಥರ ಈಗ ಸೀನಿಯರ್ ಜರ್ನಲಿಸ್ಟ್ ನೀವು, ನಿಮ್ಮಂಥವ್ರು ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಮಾತಾಡ್ಬೇಕಾದ್ರೆ ಒಂದು ತುಂಬ ಸಂತೋಷ ಆಗುತ್ತೆ, ನಾಲೆಡ್ಜ್ ಶೇರ್ ಆಗುತ್ತೆ ಸರ್, ಅದು ತುಂಬ ಖುಷಿ. ಈಗ ನೀವೇ ಬದಲಾಯಿಸ್ಬಿಟ್ರಿ ನನ್ನಲ್ಲಿ ಒಂದಷ್ಟು. ನೀವು ಕೇಳಿದ ಒಂದು ಪ್ರಶ್ನೆ ನನಗೆ ಇವಾಗಲೂ ಹರ್ಟ್ ಆಗ್ತಾ ಇದೆ, ಯಾಕೆ ನೀವು ಶಾರ್ಟ್ ಫಿಲಮ್ ಮತ್ತೆ ಕಂಟಿನ್ಯೂ ಮಾಡಿಲ್ಲ ಅಂತ. ನಾನು ಖಂಡಿತ ಅದಕ್ಕೆ ಸಾರಿ ಕೇಳ್ತೀನಿ ಸರ್, ನಾನು ಮಾಡೇ ಮಾಡ್ತೀನಿ ಸರ್. ಆ ಥರ ಕತೆ ಸಿಕ್ಕ ನಾನು ಹೇಳೇ ಹೇಳ್ತೀನಿ.
ನಾನು ಯಾಕೆ ಹೇಳಿದೆ ಅಂತಂದರೆ, ಈಗ ಕೆಲವರ ಶಕ್ತಿ ಒಂದೊಂದು ಕ್ಷೇತ್ರದಲ್ಲಿರುತ್ತೆ, ಗೊತ್ತಾಯ್ತಾ ನಿಮಗೆ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಜರನಳ್ಳಿ ಶಿವಶಂಕರ್ ಅಂತ ಒಬ್ಬರು ನನ್ನ ಗೆಳೆಯ, ಈಗಿಲ್ಲ ಅವರು, ಬಹಳ ಅದ್ಭುತವಾಗಿ ಹನಿಗವಿತೆ ಬರೆಯುವರು.
ಹಾಂ ಸರ್. ಓಕೆ.
ರಾಮಚಂದ್ರ ಶರ್ಮರಿಗೆ ಹನಿಗವಿತೆ ಬಗ್ಗೆ ಎವರ್ಷನ್ನು, ಅವರು ಇಷ್ಟಪಡ್ತಿರ್ಲಿಲ್ಲ.
ಓಕೆ. ಹಾಂ ಸರ್.
ಅವರು ಉದ್ದ ಕವಿತೆಗಳನ್ನಷ್ಟೇ ಇಷ್ಟಪಡ್ತಾಯಿದ್ರು.
ಹ್ಞೂ
ಆವಾಗ ಅದಕ್ಕೆ ಕಿರಂ ನಾಗರಾಜ್ ಒಂದು ಹೇಳ್ತಾಯಿದ್ರು, ನೀನು ಸಾಗರ, ಅವನು ಸಾಗರವನ್ನು ಹನಿ ಮಾಡ್ತಾನೆ, ನೀನು ಹನಿಯನ್ನು ಸಾಗರ ಮಾಡ್ತಿ, ಅಷ್ಟೇ ವ್ಯತ್ಯಾಸ, ಕೂತ್ಕೊಳ್ಳಯ್ಯ ಅಂತ ಆ ಆ ಸಲುಗೆಯಲ್ಲಿ ಮಾತಾಡ್ತಾಯಿದ್ರು ಒಂದು ಪುಸ್ತಕ ಬಿಡುಗಡೆಯಲ್ಲಿ.
ಹ್ಞೂ ಹ್ಞೂ ಕೇಳಿದ್ದೀನಿ ಸರ್ ನಾನು ಕಿರಮ್ ನಾಗರಾಜ್ ಅವರು.
ಸೊ ನಾನು ಹೇಳೋದು, ಯಾರ್ಯಾರಿಗೆ ಯಾವ್ಯಾವ ಕ್ಷೇತ್ರದ ಒಂದು ಸಾಧ್ಯತೆಯ ಶಕ್ತಿ ಇದೆಯೋ ಅದನ್ನು ಯಾಕೆ ಮುಂದುವರಿಸಬಾರ್ದು ಅಂತ.
ಖಂಡಿತ ಸರ್,
ಈಗ ಎಷ್ಟೋ ಜನ, ನಾನು ಸುಮಾರು ಜನ ನಿಮ್ಮಂಥ ಹುಡುಗರಿಗೆ ನನ್ನ ಚಾನಲ್ನಲ್ಲಿ ಅವರ ಶಾರ್ಟ್ ಫಿಲ್ಮನ್ನು ರಿಲೀಸ್ ಮಾಡಿಕೊಟ್ಟಿದ್ದೇನೆ.
ನೋಡಿದ್ದೀನಿ ಸರ್,
ಶಾರ್ಟ್ ಫಿಲ್ಮ್ ಬಗ್ಗೆ ರಿಲೀಸ್ ಅವ್ರು ಬೇರೆ ಕಡೆ ಮಾಡುವಾಗ ಅವ್ರಿಗೊಂದು ಕರ್ಟನ್ ರೇಸರ್ ಮಾಡಿಕೊಟ್ಟಿದ್ದೇನೆ ನನ್ನ ಪ್ರೀತಿಯಿಂದ, ಆಯಿತಾ?
ನೋಡಿದ್ದೀನಿ ಸರ್. ಹಾಂ ಸರ್.
ಯಾಕೆಂತಂದರೆ ಅದರಲ್ಲಿ ಆ ಶಕ್ತಿ ಇದೆ ಅಂತ.
ಹಾಂ ಸರ್.
ಆದರೆ ಅವರ ಉದ್ದೇಶ ಏನು ಅಂತಂದರೆ, ನಾವು ಸಿನಿಮಾ ಮಾಡಬೇಕು ಸರ್, ಸಿನಿಮಾ ನಿರ್ದೇಶನ ಮಾಡಬೇಕು ಸರ್, ಪ್ರೊಡ್ಯೂಸರ್ ಇದ್ದರೆ ಹೇಳಿ ಸರ್. ನಾನು ಹೇಳೋದು ಯಾಕೆ? ಹೌದು, ಬದುಕಲ್ಲಿ ನಿಮಗೆ ಆರ್ಥಿಕವಾದ ನೆಲೆಗಳು ಗಟ್ಟಿಯಾಗಬೇಕಾದ್ರೆ ನೀವು ಸಿನಿಮಾಕ್ಕೆ ಹೋಗಬೇಕು. ಈ ಶಾರ್ಟ್ ಫಿಲ್ಮ್ ಮಾಡ್ಕೊಂಡು ಎಲ್ಲಿ ಮಾರಾಟ ಮಾಡ್ತೀರಿ, ಎಲ್ಲಿ ಅದಕ್ಕೆ ಮಾರ್ಕೆಟ್ ಮಾಡ್ತೀರಿ, ನಿಮಗೆಲ್ಲ ಆದಾಯ ಬರುತ್ತೆ, ಇವೆಲ್ಲವೂ ಇದೆ. ಅದರ ದೊಡ್ಡ ಯಕ್ಷಪ್ರಶ್ನೆ ಅದು. ಆದರೆ ನಾನು ಹೇಳೋದು, ಈ ಸಿ ನಿಮ್ಮ ಸಂದರ್ಶನ ನೋಡ್ತಾ ಇರುವಂಥ ಲಕ್ಷಾಂತರ ಜನಗಳಲ್ಲಿ ಯಾರೋ ಒಬ್ಬ ಸಹೃದಯಿ ದುಡ್ಡು ಹಾಕುವವನಂತ ಒಬ್ಬ ಮನುಷ್ಯ ಇರ್ಬೋದು.
ಖಂಡಿತ ಸರ್, ಖಂಡಿತ.
ಅವನು ನಿಮ್ಮನ್ನು ಪ್ರೋತ್ಸಾಹ ಮಾಡ್ಬೋದು.
ಹಾಂ ಸರ್,
ಆಯಿತು ಮಾಡಯ್ಯ, ನಿನ್ನ ಮನಸ್ಸಿನೊಳಗೆ ಏನು ಹೇಳಲಿಕ್ಕಿದೆಯೋ ಅದನ್ನು ಹೇಳಯ್ಯ, ನಾನು ನಿನಗೆ ಬೆಂಗಾವಲಾಗಿ ನಿಲ್ತೇನೆ ಅಂತ ಹೇಳುವಂಥ ವ್ಯಕ್ತಿಗಳು ಇಲ್ಲ ಅಂತ ಭಾವಿಸಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ ಸರ್.
ನಾನು ಹೇಳೋದು, ನಿಮ್ಮ ಇಂಥ ಗಂಗಾದಂಥ ಅದ್ಭುತವಾದಂಥ ಅನನ್ಯವಾದಂಥ ಶಾರ್ಟ್ ಫಿಲ್ಮ್ ಮಾಡಿದಂಥ ನೀವು ಆ ಶಾರ್ಟ್ ಫಿಲ್ಮನ್ನ ದ ಇದನ್ನು ಮಾರ್ಗವನ್ನೇ ಬಿಟ್ಬಿಡ್ತೀರಿ ಅಂತಾದರೆ ಅದು ಸೃಜನಾತ್ಮಕವಾದಂಥ ಒಟ್ಟು ಕೃಷಿಯಲ್ಲಿ ಬಹಳ ದೊಡ್ಡ ಲಾಸ್ ಅಂತ ನನ್ನ ಭಾವನೆ.
ಇಲ್ಲ, ಅದಕ್ಕೆ ಸಾರಿ ಸರ್, ಖಂಡಿತ ಮಾಡ್ತೀನಿ. ಆ್ಯಕ್ಚುಲಿ ಎಂಥ ಕೋಇನ್ಸಿಡೆನ್ಸ್ ನೋಡಿ, ನಿನ್ನೆ ನಾನು ಇದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರಬೇಕಾದ್ರೆ ಟ್ವಿಟರಲ್ಲಿ ಸುಮ್ಮನೆ ಚೆಕ್ ಮಾಡಿದಾಗ ಎಷ್ಟು ಸರ್ ಯೂಶ್ವಲಿ ಟ್ವೀಟ್ ಮಾಡ್ತಿಲ್ಲ ಇತ್ತೀಚೆಗೆ. ಒಂದು ಟ್ವೀಟ್ ಮಾಡಿದರು ಸರ್ ಅವರು, ಕಾನ್ಸಲ್ಲಿ ನಮ್ಮದೊಂದು short film, Kannada short film ಹೋಗಿ ಅವಾರ್ಡ್ ಹೊಡೆದಿದೆ.
ಹೌದೌದು, ಮೈಸೂರಿನ ಹುಡುಗ.
ಹಾಂ ಹೌದು ಸರ್. ನೋಡಿ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಎಷ್ಟು ಸರ್ ಅದನ್ನು ಗುರುತಿಸ್ತಿದ್ದಾರೆ. ಇದು ಇಂಟರ್ನ್ಯಾಷ್ನಲ್, ಅವ್ರು ಇವಾಗ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಹೊರಟೋಗಿದ್ದಾರೆ, ಅವ್ರು ಗುರುತಿಸ್ತಿದ್ದಾರೆ. ಸೊ ಇವಾಗ ಅನ್ಸಿದ್ದು ನನಗೊಂಥರ ಇದು ಕಿವಿ ಮಾತು ಥರ ಇದೆ, ನಾನು ಖಂಡಿತ ಮಾಡೇ ಮಾಡ್ತೀನಿ ಸರ್. ಅಂದರೆ ಗುರುತಿಸ್ಕೊಳ್ಳುತ್ತೆ ಸರ್ ಆ ಕತೆ, ಆ ಎಕ್ಸೈಟ್ ಆದಾಗ ಅದನ್ನು ಹೇಳ್ಬಿಡ್ಬೇಕು ಸರ್ ನಾವು ಅಷ್ಟೇ, ಜನ ತಲುಪಿಸೋದು ನಮ್ಮ ಕರ್ತವ್ಯ ಅಷ್ಟೇ.
ಹೌದು ಹೌದು.
ಖಂಡಿತ ಮಾಡ್ತೀನಿ ಸರ್ ನಾನು.
ಸೊ ನಿಮ್ಮ ಬದುಕು ಒಳ್ಳೆಯದಾಗಲಿ. ನಿಮ್ಮ ಭಾವನಾತ್ಮಕವಾದಂಥ ಏನೋ ಒಂದು ನೆಲೆಯಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ಹರ್ಟ್ ಆಗಿದೆ, ಅಂತಸ್ಸು, ಹಣ ಅಥವಾ ಇತ್ಯಾದಿಗಳನ್ನು ನೋಡಿ ಪ್ರೀತಿಸುವಂಥ ನೆಲೆಗಳೇ ಪ್ರೀತಿಯ ಆತ್ಯಂತಿಕ ನೆಲೆ ಅಲ್ಲ ಅಂತ ನಾನು ಭಾವಿಸಿದ್ದೇನೆ. ಜೀವವನ್ನು ಪ್ರೀತಿಸೋರಿದ್ದಾರೆ, ಮನಸ್ಸನ್ನು ಪ್ರೀತಿಸೋರಿದ್ದಾರೆ, ಸ್ವಭಾವವನ್ನು ಪ್ರೀತಿಸೋರಿದ್ದಾರೆ, ಅವೆಲ್ಲವೂ ನಿಮಗೆ ದಕ್ಕಲಿ. ಆಮೇಲೆ ನಿಮ್ಮಂಥ ಹುಡುಗರು ಬಹುಶಃ ಇವತ್ತಿನ ಕನ್ನಡ ಚಿತ್ರರಂಗದ ಅಳಿವು ಉಳಿವಿನ ಸಂಕ್ರಮಣ ಸ್ಥಿತಿ ಏನಿದೆಯಲ್ಲ, ಅದಕ್ಕೆ ನೀವೆಲ್ಲ ಉತ್ತರ ಕೊಡುವಂಥ ಶಕ್ತರು ಅಂತ ನಾನು ಭಾವಿಸಿದ್ದೇನೆ. ಅದು ಚೇಂಬರ್ಗೆ ಅರ್ಥ ಆಗ್ತಾ ಇಲ್ಲ, ನಮ್ಮ ದೊಡ್ಡ ದೊಡ್ಡ ನಟ ನಟಿಯರಿಗೆ ಅರ್ಥ ಆಗ್ತಾ ಇಲ್ಲ, ಅಥವಾ ನಿರ್ಮಾಪಕರಿಗೂ ಅರ್ಥ ಆಗ್ತಾ ಇಲ್ಲ. ಅದು ಅನ್ಫಾರ್ಚುನೇಟು. ಬಟ್ ಆ ಪ್ರಯತ್ನ ಮುಂದುವರಿಲಿ. ನಿಮಗೆ ಅಂಥದ್ದೊಂದು ನೆಲೆ ಇವತ್ತಲ್ಲ ನಾಳೆ ಸಿಕ್ಕೇ ಸಿಗತ್ತೆ.
ಹಾಂ sir, thank you sir, thank you so much.
Wish all the best.
ಇದು ನಾನು ಮರೆಯಲ್ಲ, because ನಾನು ತುಂಬ ಇಷ್ಟಪಡೋ ಒಬ್ಬ ಸೀನಿಯರ್ ಜರ್ನಲಿಸ್ಟ್ ಮುಂದೆ ಕೂತು ಮಾತಾಡೋದಕ್ಕೆ ಅವಕಾಶ ಕೊಟ್ಟರಿ. ಅದು ಮುಕ್ತವಾಗಿ ಮಾತಾಡಿ ಮತ್ತು ಒಂದಷ್ಟು ಕಿವಿ ಮಾತು ಹೇಳಿದ್ರಿ, ಕೊನೆಗೊಂದು ವಿಶ್ ಮಾಡಿದ್ದೀರಾ. ಇದು ನನಗೆ ನೆನಪಿರುತ್ತೆ ಸರ್, ನಾನು ಇರೋ ತನಕ ನನಗೆ ನೆನಪಿರುತ್ತೆ. Thank you so much sir.
ವೀಕ್ಷಕರೇ, ಇಲ್ಲಿಯವರೆಗೆ ಭಗೀರಥನ ಸಂದರ್ಶನವನ್ನು ನೋಡಿದಿರಿ. ಅವರ ಪ್ರಯತ್ನ, ಅವರ ಶಕ್ತಿ, ಅವರ ವ್ಯಾಪಕತೆ ಎಲ್ಲವನ್ನೂ ನಿಮ್ಮೆದುರು ಸಾಧ್ಯವಾದಷ್ಟು ತೆರೆದಿಡುವ ಪ್ರಯತ್ನ ಮಾಡಿದ್ದೇನೆ. ನನ್ನ ಒಂದು ವಿನಂತಿ ಇದೆ. ಒಂದು ಅಮೀಬಾ ಅನ್ನುವ ಕಾದಂಬರಿಯನ್ನು ಬಹಳ ಸುಂದರವಾಗಿ, ಬಹಳ ಆಕರ್ಷಕವಾಗಿ ಒಂದು ಸ್ಕ್ಯಾಮನ್ನು ಇಟ್ಟುಕೊಂಡು ಹೀಗೂ ಬರೀಲಿಕ್ಕೆ ಸಾಧ್ಯವೇ ಕನ್ನಡದಲ್ಲಿ ಅನ್ನುವಷ್ಟು ಬಹಳ ಚಂದವಾಗಿ ಬರೆದಿದ್ದಾರೆ. ಅದನ್ನು ಓದಿ. ಅಲ್ಲಿ ಇವರ ಫೋನ್ ನಂಬರ್ ಇದೆ, ಅಲ್ಲಿ ಸಂಪರ್ಕಿಸಿದರೂ ನಿಮಗೆ ಆ ಪುಸ್ತಕ ಸಿಗುತ್ತೆ. ಇದಕ್ಕಿಂತ ಮುಖ್ಯವಾಗಿ ಗಂಗಾದಂಥ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದನ್ನು ನಾನು ನೋಡಿ ದಂಗಾಗಿದ್ದೇನೆ. ಅಷ್ಟು ಒಳ್ಳೆಯ ಸೃಜನಾತ್ಮಕವಾದಂಥ ಒಳತೋಟಿ ಇದೆ ಈ ಹುಡುಗನಿಗೆ. ಯಾರಾದರೂ ನೀವು ಕೆರೆಯ ನೀರನ್ನು ಕೆರೆಗೆ ಚೆಲ್ಲು, ದುಡಿದದ್ರಲ್ಲಿ ಉಳಿದದ್ದನ್ನು ಎಲ್ಲಾದರೂ ಒಂದು ಈ ಥರದ ಹವ್ಯಾಸಿಗಳಿಗೆ, ಈ ಥರದ ಸೃಜನಾತ್ಮಕವಾಗಿ ಒಂದು ಹೊಸ ಲೋಕವನ್ನು ಕಟ್ಟುವವರಿಗೆ ನೀವು ಬೆಂಗಾವಲಾಗಿ ಆರ್ಥಿಕವಾಗಿ ನಿಂತು ಅವರನ್ನು ಮುನ್ನಡೆಸುವಂಥ ಸಾಧ್ಯತೆ ಮನಸ್ಸು ನಿಮಗಿದ್ದರೆ ದಯವಿಟ್ಟು ನನ್ನನ್ನು ಸಂಪರ್ಕಿಸಿ. ಆ ಮೂಲಕ ಇಂಥ ಹುಡುಗರನ್ನು ಒಂದು ಪಡೆಯನ್ನು ಕಟ್ಟೋಣ, ಒಂದು ಹೊಸ ಸೃಜನಾತ್ಮಕವಾದ ನೆಲೆಯನ್ನು ಸೃಜಿಸೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ಭಗೀರಥನಿಗೆ ಶುಭ ಹಾರೈಸಿ ಹಾರೈಸಿ ಮತ್ತೆ ನಾವು ಭೇಟಿಯಾಗೋಣ ಒಳ್ಳೆಯ ಕ್ಷಣಗಳೊಂದಿಗೆ. ನಮಸ್ತೆ.